ನವೋದಯ ಪ್ರವೇಶ ಪರೀಕ್ಷೆ 2026 27 9ನೇ ತರಗತಿ ಪ್ರವೇಶಕ್ಕಾಗಿ ಈ ವಿಡಿಯೋದಲ್ಲಿ ಯಾವ ಮಾಧ್ಯಮದಲ್ಲಿ ಪರೀಕ್ಷಾ ಇರುತ್ತದೆ, ಪ್ರತಿ ಜಿಲ್ಲೆಗೆ ಎಷ್ಟು ಸೀಟು, ಸಂಪೂರ್ಣ ವಿವರ ಈ ವಿಡಿಯೋದಲ್ಲಿದೆ, ತಪ್ಪದೇ ನೋಡಿರಿ. ವಸತಿ ಶಾಲೆಗಳ ಮಾಹಿತಿ ನೀಡುವ ನಂಬರ್ 1 ಯೂಟ್ಯೂಬ್ ಚಾನಲ್ ಅದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್ ಹಾನಗಲ್. ಆದ್ಮೇಲೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ, ಏಕೆಂದರೆ ನೀವು ಅಪ್ ಟು ಡೇಟ್ ನೀಡುತ್ತಾ ಇರುತ್ತೇವೆ. ತಪ್ಪದೇ ಈ ವಿಡಿಯೋವನ್ನು ನಿಮ್ಮ ಫೇಸ್ಬುಕ್, ವಾಟ್ಸಪ್ ಮತ್ತು ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ, ಏಕೆಂದರೆ ಪ್ರಾಥಮಿಕ ಶಿಕ್ಷಣವು ದೇಶದ ಭದ್ರ ಬುನಾದಿಯಾಗಿದೆ. ವಸತಿ ಶಾಲೆಗಳ ಮಾಹಿತಿ ಮತ್ತು ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಮತ್ತು ನ್ಯೂ ಅಪ್ ಟು ಡೇಟಿಗಾಗಿ ನಮ್ಮ ವಾಟ್ಸಪ್ ಗುಂಪನ್ನು ಸೇರಲು ಇದರ ಲಿಂಕನ್ನು ನಮ್ಮ ಕಮೆಂಟ್ ಬಾಕ್ಸಿನಲ್ಲಿ ನೀಡಿರುತ್ತೇವೆ, ಜಾಯಿನ್ ಆಗಿರಿ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶಕ್ಕಾಗಿ 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ ಬಾಲಕ ಮತ್ತು ಬಾಲಕಿಯರು ಅರ್ಜಿಯನ್ನು ಸಲ್ಲಿಸಬಹುದು. ನವೋದಯ ವಿದ್ಯಾಲಯ 9ನೇ ತರಗತಿ ಪ್ರವೇಶಕ್ಕಾಗಿ ಅರ್ಜಿ ಕರೆಯುವ ತಿಂಗಳು ಅದು ಅಕ್ಟೋಬರ್ ತಿಂಗಳಿನಲ್ಲಿ ಕರೆಯುತ್ತಾರೆ. ನವೋದಯ ವಿದ್ಯಾಲಯ 9ನೇ ತರಗತಿ ಪ್ರವೇಶಕ್ಕಾಗಿ ಪರೀಕ್ಷಾ ತಿಂಗಳು ಫೆಬ್ರವರಿ 1ನೇ ಅಥವಾ 2ನೇ ವಾರದಲ್ಲಿ ನಡೆಯುತ್ತದೆ. ನವೋದಯ ವಿದ್ಯಾಲಯ 9ನೇ ತರಗತಿ ಪ್ರವೇಶಕ್ಕಾಗಿ ಪರೀಕ್ಷಾ ಮಾಧ್ಯಮವು ಇಂಗ್ಲಿಷ್ ಮಾತ್ರ ಇರುತ್ತದೆ. ಇಂಗ್ಲಿಷ್ ಮಾಧ್ಯಮದಲ್ಲಿ ಆನ್ಲೈನ್ ತರಗತಿಗಳು ಅದು ಲೈವ್ ಸೆಕ್ಷನ್. ಆದ್ಮೇಲೆ 7 ಮತ್ತು 8ನೇ ತರಗತಿಗೆ ನವೋದಯ 9ನೇ ತರಗತಿ ಪ್ರವೇಶಕ್ಕಾಗಿ ಸಮಯ ಅಂದರೆ ಲೈವ್ ಸೆಕ್ಷನ್ ಸಮಯ ಮುಂಜಾನೆ 6 ಗಂಟೆಯಿಂದ 7 ಗಂಟೆ, ಅಂದರೆ ಪ್ರತಿದಿನ 1 ಗಂಟೆ ಇರುತ್ತದೆ. ಪ್ರತಿಯೊಬ್ಬರೂ ಇದನ್ನು ಸಬ್ಸ್ಕ್ರೈಬ್ ಮಾಡುವ ರೀತಿಯಲ್ಲಿ ಇದರ ಶುಲ್ಕ ಕೇವಲ 12,000 ರೂಪಾಯಿಗಳು ಮಾತ್ರ. ಇದರ ಸಮಯ ಮುಂಜಾನೆ 6ರಿಂದ 7. ಆದ್ಮೇಲೆ ಲೈವ್ ಸೆಕ್ಷನ್ ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ನಮೂದಿಸಿ. ನಮ್ಮ ಆನ್ಲೈನ್ ತರಗತಿಗಳು ಮೇ 1, 2025ರಿಂದ ಪ್ರಾರಂಭವಾಗುತ್ತವೆ. ಇದು ಫೆಬ್ರವರಿ ತಿಂಗಳದವರೆಗೆ ಇರುತ್ತವೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಕರೆ ಮಾಡಿರಿ. 9ನೇ ತರಗತಿಗೆ ಆಯ್ಕೆಯಾದರೆ 12ನೇ ತರಗತಿವರೆಗೆ ಉಚಿತ ಶಿಕ್ಷಣ, ಅದು CBSE ಪಠ್ಯಕ್ರಮ. ಪ್ರತಿ ಜಿಲ್ಲೆಗೆ ಸೀಟುಗಳ ಸಂಖ್ಯೆ 5ರಿಂದ 8 ಇರುತ್ತದೆ. 8ಕ್ಕಿಂತ ಹೆಚ್ಚು ಸಹ ಖಾಲಿ ಇರಬಹುದು.
ಗ್ರಾಮೀಣ ಮೀಸಲಾತಿ: ವಿದ್ಯಾರ್ಥಿ ಓದುತ್ತಿರುವ ಶಾಲೆ ಗ್ರಾಮೀಣ ಪ್ರದೇಶದಲ್ಲಿದ್ದರೆ ಗ್ರಾಮೀಣ ಮೀಸಲಾತಿ ಸಿಗುತ್ತದೆ. ಅರ್ಜಿ ಸಲ್ಲಿಸಲು ಬೇಕಾಗುವ ಪ್ರಮುಖ ದಾಖಲಾತಿಗಳು: ವಿದ್ಯಾರ್ಥಿಯ ಮತ್ತು ತಂದೆಯ ಆಧಾರ್ ಕಾರ್ಡ್ ಸಂಖ್ಯೆ, ವಿದ್ಯಾರ್ಥಿಯ ಪೆನ್ ನಂಬರ್. ಇದು ಶಾಲೆಯ ಮುಖ್ಯ ಗುರುಗಳಿಂದ ಪಡೆಯಬೇಕಾಗುತ್ತದೆ. ವಿಕ್ಟರಿ ನವೋದಯ ಬ್ಯಾಚ್ ಇಂಗ್ಲಿಷ್ ಮಾಧ್ಯಮದಲ್ಲಿ 9ನೇ ತರಗತಿ ಪ್ರವೇಶಕ್ಕಾಗಿ 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ಸಮಯ ಅಂದರೆ ಲೈವ್ ಸೆಕ್ಷನ್ ಸಮಯ ಬೆಳಗ್ಗೆ 6ರಿಂದ 7, ಪ್ರತಿದಿನ 1 ಗಂಟೆ. ಇದರ ಶುಲ್ಕ 12,000 ರೂಪಾಯಿಗಳು. ಪ್ರತಿಯೊಬ್ಬರಿಗೂ ತಲುಪುವಂಥ ಶುಲ್ಕವಾಗಿರುತ್ತದೆ. ಸಂಪರ್ಕಿಸಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ. ಮೀಸಲಾತಿ: ಖಾಲಿ ಇರುವ ಸೀಟುಗಳ ಅನುಸಾರ ಕೈಪಿಡಿಯಲ್ಲಿ ಇದನ್ನು ನಿಮಗೆ ಸ್ಪಷ್ಟವಾಗಿ ನೀಡಿರುತ್ತಾರೆ. ಪರೀಕ್ಷೆಯ ಫಲಿತಾಂಶವು ಏಪ್ರಿಲ್ ತಿಂಗಳಿನಲ್ಲಿ ಪ್ರಕಟವಾಗುತ್ತದೆ. ಆತ್ಮೀಯರೇ, 9ನೇ ತರಗತಿ ಪ್ರವೇಶಕ್ಕಾಗಿ ನೀವು ಸೂಕ್ತ ದಾಖಲಾತಿಗಳನ್ನು ನಮ್ಮ ವಾಟ್ಸಪ್ ನಂಬರಿಗೆ ಕಳಿಸಿದರೆ ನಾವು ನಿಮ್ಮ ಮಗುವಿನ ಅರ್ಜಿಯನ್ನು ಸಹ ಹಾಕಿಕೊಡುತ್ತೇವೆ. ಈಗಲೇ ನಮ್ಮ ಮೊಬೈಲ್ ಸಂಖ್ಯೆ 8884811496ನ್ನು ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಿನಲ್ಲಿ ಸೇವ್ ಮಾಡಿಕೊಳ್ಳಿ. 9ನೇ ತರಗತಿಗೆ ಅರ್ಜಿ ಸಲ್ಲಿಸಲು ಬೇಕಾಗುವ ಜನ್ಮ ದಿನಾಂಕ ಈ ಪ್ರಕಾರವಾಗಿರುತ್ತದೆ. ಅದು 9ನೇ ತರಗತಿ ಪ್ರವೇಶಕ್ಕಾಗಿ. ಪ್ರಸ್ತುತ ಶೈಕ್ಷಣಿಕ ಸಾಲು 2025-26ನೇ ಶೈಕ್ಷಣಿಕ ಸಾಲಿನಲ್ಲಿ 8ನೇ ತರಗತಿ ಓದುತ್ತಿರುವ ಬಾಲಕ ಬಾಲಿಕೆಯರು ಈ ಜನ್ಮ ದಿನಾಂಕವನ್ನು ಹೊಂದಿರಬೇಕು. 1-5-2011ರಿಂದ 31-7-2013ರ ಮಧ್ಯೆ ಜನಿಸಿರಬೇಕು. ಈ 1 ಮತ್ತು 31ರಂದು ಜನಿಸಿದರೂ ಸಹ ಅರ್ಜಿ ಸಲ್ಲಿಸಲು ಆ ವಿದ್ಯಾರ್ಥಿಗಳು ಅರ್ಹರಾಗಿರುತ್ತಾರೆ. ಹೊಸ ನಿಯಮ: ವಿದ್ಯಾರ್ಥಿಗಳು ಯಾವ ಜಿಲ್ಲೆಯಲ್ಲಿ 8ನೇ ತರಗತಿಯನ್ನು ಓದುತ್ತಿರುತ್ತಾರೆ, ಅದೇ ಜಿಲ್ಲೆಯಲ್ಲಿ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿಯ ತಂದೆಯ ಆಧಾರ್ ಕಾರ್ಡ್ ಹೊಂದಿರಬೇಕು ಮತ್ತು ವಿದ್ಯಾರ್ಥಿಯ ತಂದೆಯ ನಿವೇಶನ ಪತ್ರವೂ ಸಹ ವಿದ್ಯಾರ್ಥಿ ಓದುತ್ತಿರುವ ಜಿಲ್ಲೆಯಲ್ಲಿರಬೇಕು. ಇದು ನವೋದಯದ ಕಡ್ಡಾಯವಾದ ನಿಯಮವಾಗಿದೆ. ಇಲ್ಲಿದೆ ಸುವರ್ಣ ಅವಕಾಶ. ಯಾರು 6ನೇ ತರಗತಿ ನವೋದಯ ವಿದ್ಯಾಲಯಕ್ಕೆ ಅದು ಪ್ರವೇಶ ಪಡೆಯಲು ವಿಫಲರಾಗಿದ್ದೀರಾ? ಹಾಗಾದರೆ ನಿಮ್ಮ ಮಗು 7ನೇ ತರಗತಿ ಅಥವಾ 8ನೇ ತರಗತಿಯಲ್ಲಿ ಓದುತ್ತಿದ್ದರೆ ಈಗಿದೆ ಸುವರ್ಣ ಅವಕಾಶ ನವೋದಯ 9ನೇ ತರಗತಿಗೆ ಪ್ರವೇಶ ಪಡೆಯಲು. ಆದ್ಮೇಲೆ ಈ ಪ್ರವೇಶ ಪರೀಕ್ಷೆಗೆ ನಾವು ಆನ್ಲೈನ್ ತರಗತಿಗಳನ್ನು ಇಂಗ್ಲೀಷ್ ಮಾಧ್ಯಮದಲ್ಲಿ ನೀಡುತ್ತೇವೆ. ಅದು ಲೈವ್ ಸೆಕ್ಷನ್ ಬೆಳಿಗ್ಗೆ 6ರಿಂದ 7, ಅದು ನಮ್ಮದೇ ಆದ ಆ್ಯಪಿನಲ್ಲಿ. ಈ ಆ್ಯಪ್ 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಅದು ಪ್ಲೇಸ್ಟೋರಿನಲ್ಲಿ ಲಭ್ಯ. ಇದನ್ನು ಡೌನ್ಲೋಡ್ ಮಾಡಿಕೊಳ್ಳುವಾಗ ಮಗುವಿನ ಹೆಸರನ್ನು ತಪ್ಪದೇ ನಮೂದಿಸಿ. ಆತ್ಮೀಯರೇ, ಲೈವ್ ಸೆಕ್ಷನ್ನಿಗಾಗಿ ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಧನ್ಯವಾದಗಳು.